ಈ ಲೋಕದಲ್ಲಿ ಜನರೊಬ್ಬರಿಗೆ ಒಂದನ್ನ ಕೊಡುವಾಗ ಇಷ್ಟು ಶ್ರೇಷ್ಠವಾದನ್ನ, ಇಷ್ಟು ಅಮೂಲ್ಯವಾದದನ್ನ ಅವರಿಗೆ ಕೊಡಬೇಕಾ, ಅವರು ಅಲ್ಪರಾದವರಲ್ಲವ, ಆದ್ದರಿಂದ ಏನೋ ಅಲ್ಪವಾಗಿ ಕೊಡೋಣ ಎಂಬುದಾಗಿ ತುಚ್ಛವಾದಂಥ ಆಲೋಚನೆಗಳನ್ನೇ ಮಾಡುತ್ತಾರೆ. ಆದರೆ ದೇವರು ಆ ರೀತಿಯಾಗಲ್ಲ. ಆತನು ತಾನು ಆರಿಸಿಕೊಂಡವರಿಗೆ ಶ್ರೇಷ್ಠವಾದನ್ನೇ ಕೊಡಬೇಕೆಂದು ಬಯಸುವಂತ ದೇವರು. ದೀನರನ್ನ ಉನ್ನತ ಸ್ಥಿತಿಗೇರಿಸಿ ಪ್ರಭುಗಳ ಜೊತೆಯಲ್ಲಿ ಕೂರಿಸಬೇಕೆಂಬುದೇ ಆತನ ಆಗ್ರಹವಾಗಿದೆ. ಆದ್ದರಿಂದ ಆರಿಸಿಕೊಂಡಂತ ಹಂತದಿಂದ ಪ್ರತಿಯೊಂದು ಹಂತದಲ್ಲಿ ಕೂಡ ಅವರಿಗೆ ಶ್ರೇಷ್ಠವಾದನ್ನೇ ಕೊಟ್ಟು ಉನ್ನತವಾದನ್ನೇ ಕೊಟ್ಟು ಬೆಳೆಸುತ್ತಾ ಬರುತ್ತಾರೆ. ಆ ರೀತಿಯಾಗಿ ದೇವರ ಪರಾಂಬರಿಕೆಯಲ್ಲಿ ಬೆಳೆದು ಬಂದವರೇ ದೇವರಿಗೋಸ್ಕರ ಶ್ರೇಷ್ಠವಾಗಿ ಪ್ರಕಾಶಿಸುವುದಕ್ಕೆ ಸಾಧ್ಯ. ಅಂತವರ ಮೂಲಕವೇ ದೇವರ ಉದ್ದೇಶಗಳು ನೆರವೇರುತ್ತವೆ, ಆತನ ಕಾರ್ಯಗಳು ಪರಿಪೂರ್ಣತೆಗೆ ಬರುತ್ತವೆ. ಆದ್ದರಿಂದ ಮನುಷ್ಯರಿಂದ ಎದುರು ನೋಡುವುದನ್ನು ಬಿಟ್ಟು ಶ್ರೇಷ್ಠವಾಗಿ ಕೊಟ್ಟು ಆಶೀರ್ವದಿಸಿ ಘನಪಡಿಸುವಂತ ದೇವರಿಂದ ಎದುರು ನೋಡಿರಿ. ನಿಮ್ಮ ಜೀವಿತವು ನಿಶ್ಚಯವಾಗಿ ಶ್ರೇಷ್ಠವಾಗಿ ಬದಲಾಗುತ್ತದೆ.